Dwarakish ಅವರ ಸುಪುತ್ರ ಯೋಗೇಶ್ ನಮ್ಮ ಜೊತೆಗಿದ್ದಾರೆ. ಯೋಗೇಶ್ ಅವರ ನಮಸ್ಕಾರ. ತಂದೆಯವರ ಅಗಲಿಕೆ ದುಃಖದಲ್ಲಿದ್ದೀರಿ, ಈ ಸಂದರ್ಭದಲ್ಲಿ ನಮಗಾಗಿ ಸಮಯ ಕೊಟ್ಟಿದ್ದೀರಿ, ಧನ್ಯವಾದ. ಹೇಗೆ ನೆನಪಿಸ್ಕೋತೀರಿ ಈ ಸಂದರ್ಭದಲ್ಲಿ dwarakish ಅವ್ರನ್ನ?
ತಂದೆ, mentor, teacher, everything. He was everything to me, my go to person. ಒಂದೇ ವೃತ್ತಿಲಿದ್ದಿಂದ ನನಗೆ ಏನೇ ಇದ್ದರೂ ಸಿನಿಮಾ ಬಗ್ಗೆ ಯಾವುದೇ ಇದು ಹೇಳಿದ್ರೆ he was always there. ಇವಾಗ that go to person is not there, missing. I am gonna miss him.
Sir, ಒಬ್ಬ ತಂದೆಯಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಯಾವ ರೀತಿ ಇರ್ತಾ ಇದ್ರು ನಿಮ್ಮ ಜೊತೆಗೆ?
ಅದೆಲ್ಲ ಕೆಲಸದಲ್ಲಿ ಅವ್ರ ನಿರ್ದೇಶಕರು, ಆ್ಯಕ್ಟ್ರು. ಮನೇಲಿ he was a good father, he was always a father. ತಂದೆ. ನನ್ನ ತಮ್ಮ ಆ್ಯಕ್ಟ್ ಮಾಡೋರಿಗೆ ಆ್ಯಕ್ಟಿಂಗ್ ಬಗ್ಗೆ ಹೇಳೋರು, ನಮಗೆ ಪ್ರೊಡಕ್ಷನ್ ಹೇಳ್ಕೊಡೋರು, ಪ್ರೊಡಕ್ಷನ್ ಈ ಥರ ಮಾಡು, ಆ ಥರ ಮಾಡು, ಈ ಥರ ಸಿನಿಮಾ ಮಾಡು ಅನ್ನೋರು. ಸೊ ಆ ಥರ ಡಿಸ್ಕಷನ್ ಆ್ಯಸ್ ಪ್ರೊಫೆಷನಲ್ಲಿ. Personally was like any other good father. Everybody wants the children to be good. He always wanted us to be good, that's all.
ಅಗಲಿಕೆ ನಂತರವೂ ಅವರು ಬದುಕುಳಿದಿದ್ದಾರೆ ಸರ್. ಇವತ್ತಿಗೂ ಕೂಡ ರಾಜ್ಯದಲ್ಲಿ ಮನೆ ಮಾತಾಗಿರುವಂಥವ್ರು, ರಾಜ್ಯದ ಕುಳ್ಳ ಅಂತಾನೆ ಪ್ರಸಿದ್ಧ ಆದಂಥವ್ರು. ನೇತ್ರದಾನ ಮಾಡಿದ್ದೀರಿ, ಇವತ್ತು ಮತ್ತೆ ಅವ್ರ ಕಣ್ಣಿಂದ ಪ್ರಪಂಚವನ್ನ ಇನ್ನುಳಿದವ್ರು ನೋಡ್ತಾ ಇದ್ದಾರೆ. ಈ ಭಾವುಕ ಕ್ಷಣವನ್ನ ನೀವು ಯಾವ ರೀತಿ ಅದನ್ನ ನೆನೆಸ್ಕೋತೀರಿ?
ನೇತ್ರದಾನ ಮಹಾಪುಣ್ಯದಾನ. ಅವರ ಕಣ್ಣಿಂದ ಒಬ್ಬರ ಕಣ್ಣು ದೃಷ್ಟಿ ಸಿಗುತ್ತೆ ಅಂದರೆ ಅದಕ್ಕಿಂತ ಒಂದು ಖುಷಿ ಏನಿದೆ? ಸೊ ಎಲ್ಲರೂ ಮಾಡ್ತಾಯಿದ್ದಾರೆ. ನಾವು ಒಂದು ಅಪ್ಪ ಕೊಟ್ಟರು ಅಂದರೆ ಅಪ್ಪನ ಫಾಲೋ ಮಾಡೋರು ಎಷ್ಟು ಜನ ಕೊಡ್ತಾರೆ, ಅದು ಒಳ್ಳೇದಾಗತ್ತೆ. ಅದರಿಂದ ನನಗೆ ಎಲ್ಲದಕ್ಕಿಂತ ನಾರಾಯಣ ಹೃದಯ, ನಾರಾಯಣ ಶಂಕರ್ ನೇತ್ರಾಲಯ ಅವ್ರಿಗೆ ಹೇಳಬೇಕು thanks ಅಂದ್ಬಿಟ್ಟು. ಯಾಕಂದರೆ ಅವರಂತೂ ದೊಡ್ಡ ಮಹಾ ಪುಣ್ಯ ಕೆಲಸ ಮಾಡ್ತಾಯಿದ್ದಾರೆ. ನಾವು ಒಂದು ಚಿಕ್ಕ ಅಳಿಲ್ ಸೇವೆ ಮಾಡಿದ್ದೀವಿ ಅಷ್ಟೇ ಅದಕ್ಕೆ.
ಸರ್, ವಿಭಿನ್ನತೆಗೆ ಹೆಸರಾದಂಥವ್ರು dwarakish ಅವರು. ಆಫ್ರಿಕಾದಲ್ಲಿ ಶೀಲಾ, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಬಪ್ಪಿ ಲಹರಿ, ಕಿಶೋರ್ ಕುಮಾರ್ ಅಂತವ್ರನ್ನ ಕನ್ನಡ ಇಂಡಸ್ಟ್ರಿ ಕರ್ಕೊಂಬಂದು ಯಶಸ್ವಿ ಕೂಡ ಆದ್ರು. ಸೊ ಆ ದಿನಗಳನ್ನ ಸ್ವಲ್ಪ ರಿಕಾಲ್ ಮಾಡ್ಕೋಬೋದಾ ಸರ್?
ನಾವು ಹುಟ್ಟಿದಾಗ ಕಿಶೋರ್ ಕುಮಾರ್ನ ಕರ್ಕೊಂಡ್ಬಂದಿದ್ರು. ಅವಾಗ ನಾನು ಕೈ ಕೂಸು. ಅದ್ರ ಬಗ್ಗೆ ನಾನು ಹೆಂಗೆ ಇವಾಗ ಮಾತಾಡೋಕ್ಕಾಗತ್ತೆ? ಬಟ್ ಅವ್ರು ಹೇಳಿರೋ ಪ್ರಕಾರ ಅವ್ರು ಯಾವತ್ತು ಹೇಳೋದು, ಸಿನಿಮಾಗೂ ಡ್ರಾಮಾಗೂ ವ್ಯತ್ಯಾಸ ಏನಂದರೆ, ಸಿನಿಮಾದಲ್ಲಿ ಹೊಸತನ ಹೊಸದು ಮಾಡಬೇಕು. Different film, different script, different characters, different locations, different way of telling. So ಆ ವಿಭಿನ್ನತೆನ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋದರೆ ಎಲ್ಲ ಚಿತ್ರ ವಿಭಿನ್ನತೆ ಆಗಿರುತ್ತೆ. ಅದನ್ನು dwarakish ಚಿತ್ರದಲ್ಲಿ ನಾವು ಟ್ರೈ ಮಾಡ್ತಾನೆ ಇದ್ದೀವಿ. ಗೆದ್ದಿದ್ದೀವಿ, ಸೋಲಿದ್ದೀವಿ, ಮತ್ತೆ ನಾಳೆ ಗೆಲ್ತೀವಿ, ಮತ್ತೆ ನಾಳೆ ಸೋಲ್ತೀವಿ. ಅದು two sides of a coin. But ಇರೋ ತನಕ ಸಿನಿಮಾ ಮಾಡ್ತಾ ಇರ್ತೀವಿ.
ಸರ್, ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಅವ್ರ ಮನಸ್ಥಿತಿ ಯಾವ ರೀತಿ ಇರ್ತಿತ್ತು ಅಂದ್ರೆ, ಅನೇಕ ಸಿನಿಮಾಗಳು ಮಾದರಿಯಾಗಿ ಕೊಟ್ಟಿದ್ದವರು. ಈ ಸಿನಿಮಾದಲ್ಲಿ ಏಳು ಬೀಳಿರುವಂಥದ್ದು ಸಹಜ. ಸೊ ನೀವು ಅವರ ಎಲ್ಲ ದಿನಗಳನ್ನ ನೋಡಿದಿರ ಅವರ ಮಗನಾಗಿ. ಸೊ ಅವ್ರ ಸಿನಿಮಾನ ಯಾವ ರೀತಿ ಪ್ರೀತಿಸ್ತಾ ಇದ್ರು, ಕತೆಗಳ ಆಯ್ಕೆ ಯಾವ ರೀತಿ ಇರ್ತಾ ಇತ್ತು? ಇತ್ತೀಚೆಗೂ ಕೂಡ ಅನೇಕ ಸಿನಿಮಾಗಳನ್ನು ಮಾಡಿ ಯಶಸ್ವಿ ಆದಂಥವ್ರು, ಆಪ್ತ ಮಿತ್ರ, ಆಪ್ತ ರಕ್ಷಕ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಎಲ್ಲ ಸಿನಿಮಾ ಅವ್ರು ಇಷ್ಟ ಎಲ್ಲ, ನಾವು ಇಲ್ಲಿ ತನಕ ಮಾಡಿರೋದು ಯಾವ ಸಿನಿಮಾನು ಇಷ್ಟಪಡದೆ ಮಾಡಲಿಲ್ಲ, ಇಷ್ಟಪಟ್ಟೆ ಎಲ್ಲ ಮಾಡಿರೋದು. ಈಗ ಯಾವ ಮಗು ಚೆಂದ, ಯಾವ ಮಗು ಇಷ್ಟ ಅನ್ನಂಗೆ ಎಲ್ಲ ನಮ್ಮ ಮಗುನೇ. ಅಪ್ಪಂಗೆ ತುಂಬ ಇಷ್ಟವಾದ ಸಿನಿಮಾ ಆಯುಷ್ಮಾನ್ ಭವ, ನನಗೂ ತುಂಬ ಇಷ್ಟವಾದ ಸಿನಿಮಾ ಆಯುಷ್ಮಾನ್ ಭವ. ಬಟ್ ಪಿಕ್ಚರ್ ಓಡಲಿಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ. So all children are our own children, all films are our own films. We have loved it, we have done it, and we don't regret it. Successful ನೀವೆಲ್ಲರೂ ಬಾಕ್ಸ್ ಆಫೀಸ್ ಸಕ್ಸಸ್ಸಿಂದ ರೇಟ್, ನಾವು ಮಾಡೋ ಪಿಕ್ಚರಿಂದ ಕಂಟೆಂಟ್ ಆ್ಯಂಡ್ ಅದೊಂದು ಇದು ಬರುತ್ತೆ. ನಮಗೆ ಶಿವಣ್ಣನ ಜೊತೆ ಸಿನಿಮಾ ಮಾಡೋದು ಆಸೆ, ಶಿವಣ್ಣನ ವಿಭಿನ್ನ ಡಿಫ್ರೆಂಟಾಗಿ ತೋರಿಸ್ಬೇಕು ಅಂತ ಆಸೆ, ಒಂದು ಫ್ಯಾಮಿಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಮಾಡಿದ್ವಿ. And we are very proud of it. We are not ಅಪ್ಪ ಆಲ್ವೇಸ್ ಯೋಗಿ Ayushman Bhava one of the good cinema of us. It's okay, ಓಡಲಿಲ್ಲ ಬಿಡು ಪರವಾಗಿಲ್ಲ. So we always love, does nothing. ಎಲ್ಲ ಸಿನಿಮಾ ಒಂದೇನೆ.
ಸರ್, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಅನೇಕ ಜನರನ್ನ ನಾನು ಮಾತಾಡಿಸ್ತಾ ಇದ್ವಿ. ಸರ್, ಈಗಿನ ಸಿನಿಮಾ ಹೀರೋಗಳ ಥರ ಅಲ್ಲ ಅಂತಂದ್ರು ಕೂಡ ಆ ಸಿನಿಮಾದಲ್ಲಿ ಆ ಕಾಲದಲ್ಲಿ ಅವರು ಮನೆ ಮನೆ ಮಾತಾಗಿದ್ರು, ಕುಳ್ಳ ಅಂತ ನಮ್ಮ ಮನೆ ಮೆಂಬರ್ ಅಂತ ನಾವು ಅನ್ಕೊಂಡಿದ್ವಿ.
ಹೌದು,
ಸೊ ಆ ಜನರ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಿ ಸರ್ ನಮ್ಮ ಮಾಧ್ಯಮದ ಮೂಲಕ?
ನಾವೇ ಅಪ್ಪ ದ್ವಾರಕಾನಾಥ್, BS ದ್ವಾರಕಾನಾಥಿಂದ dwarakish ಆಗಿ ಕರ್ನಾಟಕ ಕುಳ್ಳ ಆದಾಗ ಅಷ್ಟು ಕ್ರೆಡಿಟ್ ಹೋಗೋದು ಕನ್ನಡಿಗರಿಗೆ, ಕನ್ನಡ ಸಿನಿಮಾ ಲವರ್ಸ್ಗೆ, ಕನ್ನಡದ ಅವ್ರಿಗಿಟ್ಟಿದ್ದ ಹೆಸರು. ನಮ್ಮ ಒಂದೇ ಅದೇ ಪ್ರೀತಿ, ಅದೇ ಬೆಂಬಲ, ಅದೇ ಪ್ರೋತ್ಸಾಹ ನಮಗೆ ಅವ್ರ ಮಕ್ಕಳಾಗಿ ನಮ್ಮ 5 ಜನಕ್ಕೂ ನಮ್ಮ dwarakish ಚಿತ್ತಾಗಿ ಇನ್ ಫ್ಯೂಚರ್ ಅದೇ ಥರ ಒಂದು ಬೆಂಬಲ, ಒಂದು ಸಪೋರ್ಟ್ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆ ಯಾವುದೂ ಇಲ್ಲ.
ಸರ್, ತಂದೆಯವರ ಜೊತೆಗಿನ ಅತ್ಯಂತ ಸಂತೋಷದ ಸನ್ನಿವೇಶ ಅಥವಾ ಅತ್ಯಂತ ದುಃಖದ ವಿಚಾರ ಏನಾದರೂ ನೀವು ಶೇರ್ ಮಾಡ್ಕೋಬೋದಾ?
ತುಂಬ ಇದೆ, ತುಂಬ ಇದೆ. ಯಾಕಂದರೆ ನನಗೆ 53 ವರ್ಷ. ಸೊ 53 ವರ್ಷದಲ್ಲಿ ತುಂಬ ಇದೆ. ಅದನ್ನು ಇಷ್ಟು ಈಸಿಯಾಗಿ ಒಂದು ಸೆಂಟೆನ್ಸಲ್ಲಿ ಹೇಳೋಕೆ ಆಗಲ್ಲ.
ಸರ್, ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅನ್ನುವಂತಹ ಬೇಡಿಕೆಗಳು ಕೂಡ ಬಂದ್ವು, ಜನರು ಕೂಡ ಅದನ್ನ ಆಶಯ ಮಾಡ್ತಾ ಇದ್ರು. ಸರ್ಕಾರ ಅವರಿಗೆ ಯೋಗ್ಯ ಗೌರವವನ್ನ ಕೊಡಬೇಕು ಅನ್ನುವಂತಹ ಮಾತು ಜೊತೆಗೆ ನಿರೀಕ್ಷೆ, ಏನ್ ಹೇಳ್ತೀರಿ ಸರ್?
ಆಗಲೇ ಇದ್ರ ಬಗ್ಗೆ ಕೇಳಿದ್ರು. ನಮ್ಮ ಪ್ರಕಾರ ಕರ್ನಾಟಕದ ಏಕೈಕ ಕುಳ್ಳ, ಹೆಮ್ಮೆಯ ಕುಳ್ಳ ಅನ್ನೋ ಒಂದು ಬಿರುದು ಕೊಟ್ಟಿದ್ದಾರೆ ಕನ್ನಡಿಗರು. ಅದಕ್ಕಿಂತ ಒಂದು ದೊಡ್ಡ ಬಿರುದು ಮನಸಾರೆ ಪ್ರೀತಿಯಿಂದ ಕೊಟ್ಟಿರೋ ಬಿರುದದು. ಎಲ್ಲೋ ಹೋದ್ರು ನಮಗಡೆ ಕುಳ್ಳನ ಮಕ್ಕಳು ಅಂತಾರೆ. ಅದು ಹೆಂಗೆ ಅಂದರೆ ಅದು ಪ್ರೀತಿಯಿಂದ ಹೇಳೋದು, ಏನೋ ಅಸಡ್ಡೆಯಾಗಿ ಹೇಳ್ತಲ್ಲ. ಕರ್ನಾಟಕದ ಕುಳ್ಳ ಅಂದರೆ ಅಪ್ಪ ಒಬ್ಬರೇ, ಅದಕ್ಕಿಂತ ಒಂದು ದೊಡ್ಡ ಏನಿದೆ. ಮಿಕ್ಕಿದೆಲ್ಲ ಸರ್ಕಾರ, ಚೇಂಬರ್. ನಮಗೆ as a family that one ಬಿರುದು ಸಾಕು ನಮಗೆ.
ಸರ್, ಅಂತಿಮ ವಿಧಿವಿಧಾನದ ಬಗ್ಗೆ ಹೇಳೋದಾದ್ರೆ
ಈಗ 11:30 TR ಮಿಲ್ಲಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಆಗಿದೆ.
ಸರ್, ಯಾರೆಲ್ಲ ಬಂದಿದ್ದಾರೆ? ನಿಮ್ಮ ಸಹೋದರರೆಲ್ಲ ಬಂದಿದ್ದಾರೆ?
ಎಲ್ಲರೂ ಇಡೀ ಇಡೀ ಕುಟುಂಬ ಬಂದಿದೆ, ಫುಲ್ ಎಲ್ಲರೂ ಇದ್ದಾರೆ.
ಓಕೆ. ಜನರು ಈಗಾಗಲೇ ಇಷ್ಟೊಂದು ಜನ ಎಲ್ಲ ಬರ್ತಾ ಇದ್ರು, ಅವರ ಕಣ್ಣಲ್ಲಿ ನೀರಿತ್ತು, ನಮ್ಮ ಕುಳ್ಳನ್ನು ಕಳ್ಕೊಂಡ್ವಿ ಅಂತ ಹಾಡಿನ ಮೂಲಕ ತಮ್ಮ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ದುಃಖಿತರಾಗಿರುವಂತಹ ಜನರಿಗೆ, ಇಲ್ಲಿ ಬರ್ತಾ ಇರುವಂತಹ ಸಾಕಷ್ಟು ಸಂಖ್ಯೆಯ ಜನರಿಗೆ ತಮ್ಮ ಸಂದೇಶವೇನು ತಮ್ಮ ತಂದೆಯವರ ಪರವಾಗಿ ಮತ್ತು republic kannada ಮೂಲಕ ತಾವು ಹೇಳೋದಾದ್ರೆ?
ದುಃಖ ಆಗತ್ತೆ ಎಲ್ಲರಿಗೂ ಅಪ್ಪ ಇಲ್ಲ ಅನ್ನೋದು. ಆದರೆ ಅವ್ರು ಯಾವಾಗಲೂ ಸದಾ ನಮ್ಮ ಜೊತೆನೇ ಇದ್ದಾರೆ. ನಿಮ್ಮ ಪ್ರೀತಿ ಇರೋ ತನಕ ಅವ್ರು ಯಾವತ್ತೂ ಅಮರ. ಅದೇ ಬೆಂಬಲ ನಮಗೂ ಇನ್ನು ಮುಂದೆನೂ dwarakish ಚಿತ್ರ ಕೊಡಿ, ಸಪೋರ್ಟ್ ಮಾಡಿ ಅನ್ನೋದು ಒಂದೇ ನಮ್ಮ ಇದು.
ಈ ಕಷ್ಟದ ಸಮಯದಲ್ಲಿ ನಮಗಾಗಿ ಸಮಯ ಕೊಟ್ಟಿರಿ, ಧನ್ಯವಾದ. dwarakish ಅವರ ಮಗ ಯೋಗೇಶ್ ಅವರು ಅತ್ಯಂತ ದುಃಖದಲ್ಲಿಯೇ ಅನೇಕ ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಪ್ರಮುಖವಾಗಿ ಸರ್ಕಾರ ಈ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನ ಕೊಟ್ಟಿದೆ. ಇಡೀ ರಾಜ್ಯದ ಜನರು ನಮ್ಮ ತಂದೆಯನ್ನ ಕರ್ನಾಟಕದ ಕುಳ್ಳ ಅಂತ ಒಪ್ಕೊಂಡಿದೆ, ಪ್ರೀತಿಸಿದೆ. ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಮತ್ತೊಂದಿಲ್ಲ ಅನ್ನುವಂತಹ ಮಾತನ್ನ ಹೇಳುವ ಮೂಲಕ ಅವರು ಭಾವುಕರಾದರು, ದುಃಖಿತರಾದರು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಶ್ರೀಪಾದ್ ಪಾಟೀಲ್, republic kannada, ಬೆಂಗಳೂರು. ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಅಂತಿಮ ದರ್ಶನ ಮಾಡ್ಕೊಂಡ್ ಬಂದ್ರಿ dwarakish ಅವ್ರದ್ದು. ಸರ್, ಯಾವ ರೀತಿ ನೆನಪು ಮಾಡ್ಕೊಳ್ತೀರ ಅವ್ರನ್ನ?
ಸರ್, ನಮ್ಮ ಇಂಡಸ್ಟ್ರಿ ಒಳಗೆ ಸುಮಾರು ಜನ ಈ ಥರ ಸಾಯ್ತಾ ಇರ್ತಾರೆ. ಇಂಡಸ್ಟ್ರಿಗೆ ಬಂದವರು ನಮಗಿಂತ ಒಂದು 12-13 ವರ್ಷ ದೊಡ್ಡವರು. ಆ ಎಂಟ್ರಿ ಆಗ್ತಿದ್ದಂಗೆ ಸಕ್ಸಸ್ ಅನ್ನು ಕಂಡಂಥವ್ರು ದೊಡ್ಡ ದೊಡ್ಡ ಅವತ್ತಿನ ಕಾಲಕ್ಕೆ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಇಂಥ ನಟರುಗಳ ಜೊತೆ ಪಾತ್ರ ಮಾಡಿಕೊಂಡು ಅಷ್ಟೇ ಸೀಮಿತವಾಗ್ತಾರೆ ಅಂದ್ಕೊಂಡ್ರೆ ಗೊತ್ತಾಗ್ಲಿಲ್ಲ. ಅಂಥ ಸೌಂದರ್ಯ ಇಲ್ಲದೆ ಇದ್ರು, ಅಂಥ ಹೈಟ್ ಇಲ್ಲದೆ ಇದ್ರು.